ಹಾಯ್, ಹಲೋ, ನಮಸ್ತೆ, welcome to my channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಇವಾಗ ಮಾಡ್ತಾ ಇರೋದು ಒಂದು ಇದು ಫ್ಲವರ್ ಆರ್ಟ್ ಅಂತ, ಇದು ಪೇಪರಲ್ಲಿ ಮಾಡುವಂಥದ್ದು ಮೇಕಿಂಗ್ ಫ್ಲವರ್ ಆರ್ಟು. ಓಕೆ, ಇದನ್ನು ಯಾವ ರೀತಿ ಮಾಡೋದು ಅಂತ ನಾವು ಮುಂದಿನ ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ತೋರಿಸ್ತಾ ಹೋಗ್ತಾ ಇರ್ತೀನಿ. ಹಾಗೆ ಎಲ್ಲರೂ ಮಾಡ್ಕೊಂಡು ಹೋಗ್ತಾ ಇರ್ರಿ. ಓಕೆ, ಇದು ಬಂದು ಕ್ರಾಫ್ಟ್ ಪೇಪರ್ ಎಲ್ಲ ಗೊತ್ತಿರಬೇಕಲ್ಲ ನಿಮಗೆ, ಪೇಪರ್ ಯಾವ ರೀತಿ ಇರುತ್ತೆ ಅಂತ. ಇದು ನಿಮಗೆ ಯಾವ ಕಲರ್ ಬೇಕೋ ಅದನ್ನ ಅದನ್ನ ನೀವು ಚೂಸ್ ಮಾಡ್ಕೊಳ್ಳಿ ಯಾವ್ದು ಬೇಕು ಅಂತ. ಫಸ್ಟ್ ಈ ಥರ ಒಂದು ಪೇಪರ್ ತೊಗೊಳ್ರಿ. ತಗೊಂಡಾದ್ಮೇಲೆ ಹಾಫ್ ಫೋಲ್ಡ್ ಮಾಡಿ ಈ ರೀತಿ ಮಾಡಾಗೋದ್ಮೇಲೆ ಆಮೇಲೆ ನಿಮಗೆ ಯಾವ ಸೈಜು ಬೇಕು ಅಂತ ನೋಡ್ಕೊಂಡು ಇದನ್ನ ಮಧ್ಯದಲ್ಲಿ ನೀವು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾದ್ಮೇಲೆ ನಿಮಗೆ ಯಾವ ಸೈಜ್ ಬೇಕು, ನಾನು ಇಲ್ಲಿ ಬಂದು ತ್ರೀ ಬೈ ತ್ರೀ ಇಂಚಸ್ಗೆ ನಾನು ಮಾಡ್ಕೊಂಡಿದ್ದೀನಿ. ಅದು ಮಾರ್ಕ್ ಮಾಡ್ಕೋತಾ ಇದ್ದೀನಿ, ಇದು ಎರಡು ಪಾರ್ಟಾಗಿ ಮಾಡ್ಕೋತಾ ಇದ್ದೀನಿ. ಇದನ್ನು ಇವಾಗ ಕ್ಲೀನಾಗಿ ಕಟಿಂಗ್ ಮಾಡ್ಕೊಳ್ಳಿ, ಸೀಸರ್ ತೊಗೊಂಡು ಕಟಿಂಗ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಕಟಿಂಗು ಕ್ಲೀನಾಗಿ ಮಾಡ್ಕೊಳ್ಳಿ. ಈಗ ಇದರಲ್ಲಿ ಒಂದು ಎರಡು ಕಲರ್ ನಾನು ಚೂಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ತ್ರೀ ತ್ರೀ ತಗೋತಾ ಇದ್ದೀನಿ, ತ್ರೀ ತ್ರೀ ಒಟ್ಟು ಸಿಕ್ಸ್ ಪೀಸ್ ಇರಬೇಕು. ಇದನ್ನು ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಡಬಲ್ ಸೈಡು ಫೋಲ್ಡ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಈ ಥರ fold, one side fold, second ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಆಮೇಲೆ ಬಿಟ್ವೀನ್ ಕ್ಲೀನಾಗಿ ನೋಡ್ಕೊಂಡು ಆ ರೀತಿ ಫೋಲ್ಡ್ ನೋಡ್ಕೊಳ್ಳಿ ಯಾವ ಥರ. ಮತ್ತೊಮ್ಮೆ ಇನ್ನೊಂದು ಕಲರಲ್ಲಿ same as it is first ಅದರಲ್ಲಿ ಹೆಂಗೆ ಮಾಡಿಕೊಂಡ್ರು ಆ ರೀತಿ ಎಲ್ಲ ನೀವು ಕ್ಲೀನಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇವಾಗ ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಇವಾಗ ಒಂದೊಂದೇ ಒಂದೊಂದೇ ಇವಾಗ ಪೇಸ್ಟಿಂಗ್ ಮಾಡ್ತಾ ಹೋಗ್ತಾ ಇರಬೇಕು. ಫೆವಿಕಾಲ್ ಹಾಕ್ಕೊಂಡು ನೋಡಿ ಯಾವ ರೀತಿ ನೀಟಾಗಿ ತೋರಿಸ್ಕೊಡ್ತಾ ಇದ್ದೀನಿ, ಅದೇ ರೀತಿ ಮಾಡಬೇಕು. ಪೇಸ್ಟಿಂಗು ಗಮ್ಮ ಪ್ರೆಸ್ ಮಾಡಬೇಕು, ಅದು ಫೆವಿಕಾಲ್ ಹಾಕಿದ ತಕ್ಷಣ.
ಈಗ ಮತ್ತೆ ಆ ಜಾಯಿಂಟಲ್ಲೂ ಫೆವಿಕಾಲ್ ಹಾಕೋಬೇಕಾಗುತ್ತೆ. ಈಗೆಲ್ಲ ಆಗಿದೆ. ನಿಧಾನವಾಗಿ ಇವಾಗ ಫೈನಲ್ಲು ಪೇಸ್ಟಿಂಗು ಹೀಗೆ ರೀತಿ ಮಾಡಿ ಪ್ರೆಸ್ ಮಾಡಬೇಕು. ಯಾಕೆಂದರೆ ಫೆವಿಕಾಲ್ ಸಡನ್ನಾಗಿ ಬಿಟ್ಬಿಡಬಾರ್ದು, ಅದು ಸೆಟ್ ಆಗಬೇಕಲ್ಲ. ಆಮೇಲೆ ಎಲ್ಲೆಲ್ಲಿ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಇದಾಗಿರುತ್ತೋ ಅಲ್ಲೆಲ್ಲ ಒಂಚೂರು ಕ್ಲಿಯರ್ ಮಾಡ್ಕೊಳ್ರಿ. ಈಗ ನಾನು ಇದು ಒಂದು ಎರಡು ಕಲರಲ್ಲಿ ಮಾಡ್ಕೊಂಡಿದ್ದೀನಲ್ವಾ, ಹಾಗೆ ಹೌದು. ಇದು ಬಂದು ಮಿರರು ಮಧ್ಯದಲ್ಲಿ ಹಾಕೋದಕ್ಕೆ. ಇದೆಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ, ಫ್ಯಾನ್ಸಿ ಸ್ಟೋರಲ್ಲೆಲ್ಲ ಸಿಗುತ್ತೆ. ತೊಗೊಂಬಂದು ಈ ಥರ ಪೇಸ್ಟ್ ಮಾಡ್ಕೋಬೇಕು. ಹಾಗೆ ಮತ್ತು ಸಿಂಗಲ್ ಕಲರ್, ಇದು ಇದು ಸಿಂಗಲ್ ಕಲರಲ್ಲೂ ರೆಡಿ ಮಾಡಿದ್ವಿ. ಅದಕ್ಕೂ ಕೂಡ ಕ್ಲೀನಾಗಿ ಪೇಸ್ಟಿಂಗು. ಮತ್ತು ನಿಮಗೆ ಬೇರೆ ಟೈಪಲ್ಲಿ ಏನಾದರೂ ಕಲರ್ಫುಲ್ಲಾಗಿ ಏನಾದರೂ ಬೇಕು ಅಂದಾಗ ನೋಡ್ಕೊಳ್ಳಿ ಎಲ್ಲ ನೀಟಾಗಿ ನೋಡಿರಿ. ಇದು ತ್ರೀ ಕಲರ್ಸ್, ಈ ತ್ರೀ ಕಲರಲ್ಲಿ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಕಲರ್ ಬೇಕು ನೀವು ಕಲರ್ನ ಚೂಸ್ ಮಾಡಿಕೊಂಡು ಆ ರೀತಿ ಎಲ್ಲ ಮಾಡ್ಕೋಬೋದು. ಓಕೆ, thank you. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮ ಏನಾದರೂ ನಿಮ್ಮ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ, ನೀವು ಯಾವುದಾದ್ರೂ ಏನಾದರೂ ವಿಷಯ ಇದ್ದರೆ ದಯವಿಟ್ಟು ನನಗೆ ನೀವು ಮೆಸೇಜ್ ಮುಖಾಂತರ ನನಗೆ ನೀವು ಕಳಿಸ್ಬೋದು. ನಿಮ್ಗೆ ಯಾವುದಾದ್ರೂ ಡ್ರಾಯಿಂಗ್ ಬೇಕು ಅಂದಾಗ ಆ ಡ್ರಾಯಿಂಗ್ನ ಬೇಕಾದರೆ ನಾನು ಮಾಡಿ ಕಳಿಸ್ತೀನಿ. Okay, thank you all of you. Bye bye.